ಇಲ್ಲ, ನಮ್ಮ ಶಾಸಕರ ಕ್ಷೇತ್ರದೊಳಗಡೆ ಎಲ್ಲೆಲ್ಲಿ ಅಭಿವೃದ್ಧಿ ಕುಂಠಿತ ಆಗೈತಿ, ಯಾವ ಡಿಪಾರ್ಟ್ಮೆಂಟ್ನೊಳಗೆ ಅಭಿವೃದ್ಧಿ ಕುಂಠಿತ ಆಗೈತಿ ಅಂತಂದೆಲ್ಲ ಕೇಳಿದ್ರು. ಅದಕ್ಕೆಲ್ಲ ಸಂಬಂಧಪಟ್ಟ ಮಂತ್ರಿಗಳಿಗೆ ಮಾತಾಡಿ ಎಲ್ಲೆಲ್ಲಿ ಕುಂಠಿತ ಆಗಿದೆ ಅಲ್ಲಿ ಮಾಡಬೇಕು ಅಂತ ಅವರು ಎಲ್ಲ ಮಂತ್ರಿಗಳಿಗೆ ಹೇಳಿದ್ಮೇಲೆ ಮಂತ್ರಿಗಳು ಒಪ್ಕೊಂಡ್ರು. ನಮ್ಗೆ ಏನೇನು ಕುಂದು ಕೊರತೆಗಳಿದ್ವು ಅದನ್ನು ಅವ್ರ ಮುಂದೆ ಹೇಳ್ಕೊಂಡು ನಮ್ಮ ರಾಣೆಬೆನ್ನೂರು ತಾಲೂಕಿನ ಸರ್ವಾಂಗೀಣ ಅಭಿವೃದ್ಧಿಗೆ ಏನೇನು ಬೇಕು ಎಲ್ಲವನ್ನೂ ಇವತ್ತು ಭಾಳ ನೆಮ್ಮದಿಯಿಂದ ನಾನು ಹೊರಗಡೆ ಹೋಗ್ತೇನೆ. ಯಾಕಂದರೆ ಯಾವ್ಯಾವ ಕುಂಠಿತ ಇದ್ವು ಎಲ್ಲವನ್ನೂ ಸುರ್ಜೇವಾಲ ಅವರು ಸಂಬಂಧಪಟ್ಟ ಮಂತ್ರಿಗಳಿಗೆ ಮಾತಾಡಿ ಅದನ್ನು ಮಾಡಿಕೊಡ್ಬೇಕು ಅಂತ ತಾಕೀತು ಮಾಡಿದ್ದು ಭಾಳ ಖುಷಿ ತಂತು.
ಸರ್, ಈಗ ಸಚಿವರು ಸರಿಯಾಗಿ ಶಾಸಕ ಸ್ಪಂದನೆ ಮಾಡ್ತಾ ಇಲ್ಲ ಅಂತ ಕೆಲವಷ್ಟು ಶಾಸಕರು ಆರೋಪ ಮಾಡಿದ್ದಾರೆ. ತಮ್ದು ಏನಾದ್ರೂ ಆರೋಪ, ತಮಗೆ ಯಾವ ರೀತಿ ಪ್ರತಿಕ್ರಿಯೆ ಕೊಡ್ತೀವಿ?
ಸ್ಪಂದನೆ ನನಗೇನಂತ ತೊಂದರೆ ಆಗಿಲ್ಲ. ಸ್ಪಂದನೆ ನನಗೆಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಆದರೆ ಕೆಲವು ಅನುದಾನಗಳು ಕೊರತೆ ಇರೋದ್ರಿಂದ ಅದ್ರ ಬಗ್ಗೆ ಮಾತಾಡೋದು ಹೊರತಾಗಿ ನನಗೆ ಮಂತ್ರಿಗಳ ಸ್ಪಂದನೆ ಚೆನ್ನಾಗೈತೆ. ನನಗೆ
ಯಾವುದೇ ರೀತಿ ನಿಮ್ಗೇನು ಸಮಸ್ಯೆ ಇಲ್ಲ
ನನಗೆ ಮಂತ್ರಿಗಳಿಂದ ಏನು ಸಂಬಂಧ ಸಮಸ್ಯೆ ಇಲ್ಲ, ನನಗೇನು ಸಮಸ್ಯೆ ಇಲ್ಲ. ಅನುದಾನಗಳು ಬೇಕಾಗಿತ್ತು, ಅದ್ರ ಬಗ್ಗೆ ನಾನು ರಿಕ್ವೆಸ್ಟ್ ಮಾಡ್ಕೊಂಡು ಅದನ್ನು ಕೂಡ ಮಂತ್ರಿಗೆ ಹೇಳಿದ ಮೇಲೆ ಈಗ ನಮ್ಮ ರಾಣೆಬೆನ್ನೂರಿಗೆ ಇನ್ನೂ ಹೆಚ್ಚಿನ ಅನುದಾನ ಬರುತ್ತೆ ಅನ್ನೋ ಒಂದು ನಂಬಿಕೆ ನನಗೆ.
ಸರ್? ಗ್ಯಾರಂಟಿ ಸ್ಕೀಮ್ಗಳಿಂದ ಎಲ್ಲ ಒಂದ್ ಕಡೆ ಅನುದಾನದ ಕೊರತೆ ಆಗ್ತದೆ ಅನ್ನೋದಿದೆ, ಅದ್ರ ಬಗ್ಗೆ ಏನಾದರೂ ಚರ್ಚೆ?
ಚರ್ಚೆ ಇಲ್ಲ, ನಾನು ಅದನ್ನು ಅದ್ರ ಮೇಲೆ ನಂಬಿಕೆ ಇಟ್ಟವನಲ್ಲ. ಹಿಂದಿನ ಸರ್ಕಾರ ಮೂರು ಲಕ್ಷ ಹನ್ನೊಂದು ಸಾವಿರ ಕೋಟಿ ಬಜೆಟ್ ಮಂಡನೆ ಮಾಡಿದರೆ ನಾವು ನಾಲ್ಕು ಲಕ್ಷ ಹನ್ನೊಂದು ಸಾವಿರ ಕೋಟಿ ಬಜೆಟ್ನನ್ನು ಮಂಡನೆ ಮಾಡಿ ಒಂದು ಲಕ್ಷ ಕೋಟಿ ಹೆಚ್ಚಿಗೆ ಬಜೆಟನ್ನು ಮಂಡನೆ ಮಾಡಿದ್ರಿಂದ ಐವತ್ತು ಸಾವಿರ ಕೋಟಿ ನಾವು ಗ್ಯಾರಂಟಿಗೆ ಹೋದ್ರು ಇನ್ನೂ ಐವತ್ತು ಸಾವಿರ ಕೋಟಿ ಹಿಂದಿನ ಸರ್ಕಾರಕ್ಕಿಂತ ಅಭಿವೃದ್ಧಿಗೆ ಹೆಚ್ಚಿನ ಹಣ ಇರೋದ್ರಿಂದ ನನಗೇನಂತ ಅದನ್ನ ಅದ್ರ ಬಗ್ಗೆ ಚರ್ಚೆ ಮಾಡಲಿಲ್ಲ.